ಯಾಕ ಯಾವ್ದನ ಒಂದು ತಗೊಳ್ಳಿ, ಇದೇ ಚೆನ್ನಾಗೈತೆ ಕಣಿ. ಹ್ಮ್ ಈಗ ಇದು ಹೊಸರು ತಲ್ದಿಂಬ ಇದಾವ ಆ ಕಡಿಕೆ ಕಡಿಕೆ, ಇದೇ ಚೆನ್ನಾಗೈತಮ್ಮ, ಇದ್ದೇ ತಕ. ಹ್ಮ್ ಯಾವ ನೋಡಿದ್ರು ಅಷ್ಟೇನಿ.
ಅಕ್ಕ ನೋಡಿದ್ರಾ? ಯಾವ್ದು ಸೆಲೆಕ್ಟ್ ಮಾಡಿದ್ರಿ? ಯಾವ್ದಿರ್ಲಿ?
ಇದೇ ಚೆನ್ನಾಗಿ ತಲೆನೇ ಲಸ್ಮಕ್ಕ. ಹ್ಮ್ ಇದಿರ್ಲಿ ತಡಿ, ಇನ್ನು ನೋಡ್ತೀವಿ. ಹ್ಞೂ ಇನ್ನು ಎಂತೆಂಥವಿದಾವೆ ನೋಡ್ಕೊಂಡ್ ಬರ್ತೀವಿ. ಅದಲ್ಲಿ ಇನ್ನೂ ಚೆನ್ನಾಗಿರವ ಇದಾವ ಇನ್ನೂ ಎಲ್ಲ ಆನೆ ಮೇಲೆ ಕುಕ್ಕೊಂಡಿರವು, ಮತ್ತೆ ಎಲ್ಲ ನವಿಲ್ ಮೇಲೆ ಕುಕ್ಕೊಂಡಿರವು, ಇಂಥವೆಲ್ಲ ಬರ್ತಾವಲ್ಲ, ಅಂಥವೆಲ್ಲ ಇಲ್ವಾ?
ನೋಡ್ರಕ್ಕ, ಆ ಕಡೆ ಎಲ್ಲ ಇದಾವೆ. ಇದಿರ್ಲಾ? ಇದನ್ನ ಸೆಲೆಕ್ಷನ್ ಮಾಡಿದಿರ್ತಾನೆ, ಇದಿರ್ಲಿ, ಇದು ಯಾರಿಗೂ ಕೊಡೋದಿಲ್ಲ, ನೋಡ್ಕೊಂಬರೋಗ್ರಿ, ಇನ್ನೂ ತರ್ತರ್ದವಿದಾವೆ.
ಬೇಡ ಅಕ್ಕ, ಇನ್ಯಾಕೆ ನೋಡೋಣ ಅತ್ತ, ಇದನ್ನೇ ಸುಮ್ಮನೆ ಟೆಂಪ ಕಿಕ್ಕೊಂಡು ತಗೊಂಡು ಹೋಗೋಣ. ಹ್ಮ್ ಸುಮ್ಮನತ್ತ ಇನ್ಯಾಕೆ ಓಸು ನೋಡಕ್ ಹೋಗೋಣತ್ತ. ಏ ಲಸ್ಮಕ್ಕ, ನಿನಗೆ ಗೊತ್ತಾಗಲ್ಲ, ಸುಮ್ಕಿರು. ನೋಡ್ಬೇಕು, ಹೊಸ ಹೊಸ ಡಿಸೈನ್ ತಾಡಬೇಕು. ನಮ್ಮೂರಾಗ ಯಾರು ತಂದಿರಬಾರ್ದು. ಎಂತ ಗಣೇಶನ್ ತಂದೋಳಪ್ಪ ಅಯ್ಯಮ್ಮ ಅನ್ಕೋಬೇಕು. ಹ್ಮ್ ನಮ್ಮೂರಾಗ ಯಾರು ತಂದಿರಬಾರ್ದು ಬಿಡು ಅಂತ ತಗೊಂಡೋಗ್ಬೇಕು. ಚೆನ್ನಾಗಿರೋದು ಒಳ್ಳೆ ಒಳ್ಳೆ ಡಿಸೈನ್ಗಳು ಬರ್ತವೆ, ಡಿಸೈನ್ ಡಿಸೈನ್ಗಳು ಮಾಡಿರ್ತಾರೆ ಕಣೆ. ಇನ್ನು ನೋಡ್ಬೇಕು, ತರ್ತಾರ ತರ್ತಾರ. ಇದಿರ್ಲಿ, ನೋಡ್ಕೊಂಬರಂ ಬರ್ರಿ. ಒಂದು ರೌಂಡ್ ಹಿಂಗಾಸಿ ಹೋಗಿ ಹಿಂಗಾಸಿ ಬರೋಣ. ಇನ್ನು ಎಂತೆಂಥವ ಇದಾವೆ, ಎಲ್ಲೆಲ್ಲ ಎಂತೆಂಥವ ಇದಾವೆ ಎಲ್ಲ ನೋಡೋಣ ಬರ್ರಿ. ಅಣ್ಣ ಇದಿರ್ಲಿ, ಬತ್ತೀವಿ. ಎಷ್ಟನಾಗ್ಲಿ ತಾಣೋಗ್ತೀವಿ, ನೀನೇನು ತಲೆ ಕೆಡಿಸ್ಕೊಬೇಡ. ರೇಟಿನ ಮಾತ್ರ ನೀನೇನು ತಲೆ ಕೆಡಿಸ್ಕೋಬೇಡ. ರೇಟರಾಗ್ಲಿಲ್ಲ ತಾಡೋಗ್ತೀವಿ, ಬೇರೆ ಯಾರಿಗೂ ಕೊಡಬೇಡ ನೋಡು. ಆ ನೋಡ್ತೀವಿ ಈ ಕಡೆಗೆ ಇನ್ನೂ ಎಂತೆಂಥವಿದಾವೆ ಅಂತ ನೋಡ್ತೀವಿ. ಏ ಇನ್ನು ಹೂವು ಹಣ್ಣು ಎಲ್ಲ ತಗೊಂಡೋಗ್ಬೇಕು, ತಿರ್ಗಿ ಬೈಗಾಗುತ್ತೆ. ಬೈನ ಕುಂಡ್ರಸ್ಬೇಕಲ್ಲ ಆರು ಗಂಟೆ ಒಳಕ್ಕೆ. ನೀನು ನೆನ್ನೆಸ್ಲೆ ತರಬೇಕಾಗಿತ್ತು, ಬೈನ ಕುಂಡ್ರಸನ ಅಂತ ಹೇಳ್ದೆ. ನೋಡಿ, ಏಳು ಗಂಟೆ ಕುಂಡ್ರಸಿರೋ ಆಗುತ್ತೆ, ಏನಾಗಲ್ಲ. ಇವತ್ತು ಗಣೇಶನ ಹಬ್ಬ ಅಂದಮೇಲೆ ಬೈನಾಗ ಆರು ಗಂಟೆ ಕುಂಡ್ರಸಿರೋ ಆಗುತ್ತೆ. ಬೈನಾಗ ಆರು ಗಂಟೆ ಕುಂಡ್ರಸಿ ಪೂಜೆ ಮಾಡೋಣ, ಸುಮ್ಕಿರ್ರಿ. ಹ್ಞೂ ಏನು ನಮ್ಮೂರು ಇನ್ನೇಳು ದೂರ ಐತಿ, ರಪ್ಪನ್ ತಗೊಂಡೋಗ್ಬೋದು ಇಲ್ಲಿಂದಾನ. ಹ್ಞೂ ಹೇಳು, ಒಂದು ಐದು ನಿಮಿಷ ಹತ್ತು ನಿಮಿಷ ತಗೊಂಡೋಗ್ಬೋದು ಮೂರಕ್ಕೇನು. ಆರು ಗಂಟೆ ಹೊಡತಿಗೆ ತಗೊಂಡು ಹೋದಾರೇನಿ ಇನ್ನೇನೆಲ್ಲಾನ ಅಲ್ಲಿಗೆ ಕುಂಡ್ರಸ್ಬಿಟ್ಟು ಎಲ್ಲ ರೆಡಿ ಆಗೈತೆ. ಅಲ್ಲೇ ಗುಡ್ಲು ಪಡ್ಲು ಎಲ್ಲ ಹಾಕ್ಬಿಟ್ಟೈತೆ. ಹ್ಞೂ ಎಲ್ಲ ರೆಡಿ ಮಾಡಿ ತಗೊಂಡೋದ್ರ ಕುಂಡ್ರಸ್ಬಿಡೋದೇ ಇರೋದು. ಹ್ಞೂ ಜಲ್ ತಗೊಂಡೋಗ್ಬೋದು ಹೇಳು. ಅಲ್ಲ, ಇನ್ನು ಯಾಕೆ ಸ್ವೀಟು ಹೂವು ಎಲ್ಲ ತಕೋಬೇಕಲ್ಲ, ಅದಕ್ಕೆ ಇನ್ನ ಲೇಟ್ ಆಗುತ್ತೆ. ರಪ್ಪನ್ ತಗೊಂಡು ಹೋಗೋಣ, ಇನ್ನೇನು ನೋಡೋದು, ಅದೊಂದು ನೋಡಿವಲ್ಲ, ಅದೇ ಚೆನ್ನಾಗೈತೆ ಅಂತ. ನಿಮಗೆ ಗೊತ್ತಾಗಲ್ಲ, ಸುಮ್ಮನಿರ್ರಿ ಮಂಜಕ್ಕ. ಹ್ಞೂ ಇನ್ನೂ ಡಿಗ್ ಡಿಸೈನ್ ನೋಡಬೇಕು, ಹೊಸ ಹೊಸ ಡಿಸೈನ್ ತಗೊಂಡೋಗ್ಬೇಕು. ಹಳೆ ಡಿಸೈನ್ಗಳೆಲ್ಲ ತಗೊಂಬಕ್ ಹೋಗ್ಬಾರ್ದು ಕಣೆ. ಬರೀ ಇನ್ನು ನೋಡೋಣ, ಇನ್ನೂ ಚೆನ್ನಾಗಿರೋ ಇದಾವೆ, ಬರೀ ನೋಡೋಣ. ಏ ನಮ್ಮ ಜಯಕೈ ನಿನ್ ಓಡಾಡಕ್ಕಾಗಲ್ಲ ಕಣ್ತಾಯಿ. ಹ್ಞೂ ಕಾಲೆಲ್ಲ ಬಿದ್ದು ಹೋಗ್ತವೆ. ಸುಮ್ಮನೆ ಒಂದು ಪಟ್ಟು ತಾಮನ ಅಂಬಲ್ಲ ಹೋಗತ್ತ, ನಾವು ರಪ್ಪನ ಹೋಗ್ಬೇಕು ಮಂತಕ್ಕೆ. ಏ ಬರ್ರಿ ತಾಯಿರ, ನೋಡೋಣ. ನೀವೇ ದಿನ ಬತ್ತೀರ ಮಂಗಾಡ್ತೀರ, ನೋಡ್ಬೇಕು. ಇನ್ನ ತರ್ತರದವಿರ್ತಾವ ಗಣೇಶ ಎಲ್ಲ ಎಂತೆಂಥವಿರ್ತವೆ ನೋಡ್ಬೇಕು ಬರ್ರಿ. ನೋಡ್ರಿ ಲಕ್ಷ್ಮಕ್ಕ, ನೋಡ್ರಿ, ಅದಕ್ಕೆ ಮತ್ತೆ ನೋಡ್ಬೇಕಂಬುದು ಇಲ್ಲಡು ಓಸು ತಾಂದಿದ್ರೋಟೆ ನೋಡ್ಬೇಕು, ಎಂತೆಂಥ ಡಿಸೈನ್ ಮಾಡಿರ್ತಾರೆ, ಹೆಂಗ್ ಮಾಡಿರ್ತಾರೆ ಅಂತ ನೋಡ್ಬೇಕು ನೀವೆಲ್ಲನ. ಹ್ಞೂ ಅಯ್ಯೋ ದೇವ್ರಿ, ನೋಡ್ದಂಗೆ ನೀವೇನ್ರಿ ತಾಯಿರ ನೀವು ನೋಡ್ರಿ ಎಂತೆಂಥವು ಹೆಂಗ್ ಮಾಡವ್ರೆ, ನೋಡ್ಬೇಕು ಇಂಥವೆಲ್ಲನ. ಏಯ್ ಸುಮ್ಮನೆ ಬರೀ ಮಂತಂಗ್ ಮುದ್ದೆ ಉಣ್ಕೊಕೊಂಡ್ರೆ ಆಗಲ್ಲ, ನೋಡ್ಬೇಕು. ಅಲ್ಲ ನೋಡ್ಬೇಕು, ದಾವೇನೆಲ್ಲ ಡಿ ಡಿಸೈನ್ ಮಾಡಿರ್ತಾರಮ್ ಗಣೇಶನೇನು, ಆದ್ರೆ ಲೇಟ್ ಆಗುತ್ತೇನೋ ಅಂತ ಹೇಳಿ. ಹ್ಞೂ ರಪ್ಪನತ್ತು ಹೋಗಿದ್ರೆ ನಾವು ಮತ್ತೆ ಕುಂಡ್ರಿಸ್ಬೋದಾಗಿತ್ತು ಅಂತ. ಹ್ಞೂ ಹೆಂಗ ಕೆರೆಗಳವ್ರಿಗೆಲ್ಲ ಹೇಳಿದ್ವಿ ಆರು ಗಂಟೆ ಹೊಡತಿ ಬರ್ರಿ ಅಂತ, ಗಣೇಶನ್ ತತ್ತೀವಿ ಆರು ಗಂಟೆ ಹೊಡತ್ಕೆ ಅಂತ. ಹೆಂಗೆ ಮಾಡೋಣ, ರಪ್ಪನ ಹೋಗ್ಬೇಕಲ್ಲ. ಅಲ್ಲ ಕೆರೆಗಳವ್ರಿಗೆ ಎಲ್ಲರಿಗೂ ಹೇಳಿದೀವಿ ಕಾಯಿ ಪಾಯಿ ವಡ ಹಾಕಿಸ್ರಿ ಅಂತ ಹೇಳಿ, ಎಲ್ಲ ವಡ ಹಾಕಿಸ್ತಾರೆ, ಎಲ್ಲ ಬಂದಿರ್ತಾರೆ ಆರು ಗಂಟೆ ಹೊಡೋದಕ್ಕೆ. ಅದಕ್ಕೇನಿ ಇಲ್ಲಿ ನೋಡಿಲಿ ಲಸ್ಮಕ್ಕ, ಅಲ್ಲಿ ಹೋಗೋದೇನು ನಮ್ಗೇನೇನು ತಡ ಹಿಡಿಯಲ್ಲ, ಹೋಗಿದ್ದೆ ತಗೊಂಡೋಗಿದ್ದೇನೆ ಅದ್ರ ಕಿಕ್ಕದು. ಹ್ಞೂ ನಮ್ಮಂತ ಇಳ್ಸೋದು, ನಮ್ಮಂತ ಇಳ್ಸಾಕ ಗುಡ್ಲ ಕಿಕ್ ಬಿಡೋದೀಯ. ಹ್ಞೂ ಎಲ್ಲ ರೆಡಿ ಆಗೈತೆ, ಹೂವು ಕದ್ರ ಹಾಕಿ ರಂಗಲೆ ಒಯ್ದು ಪೇಪರ್ ಎಲ್ಲ ಬಣ್ಣದ ಪೇಪರ್ ಎಲ್ಲ ಕಟ್ಟಿ ಎಲ್ಲ ರೆಡಿ ಮಾಡಿ ಬಂದಿದ್ದೀನಿ. ಹ್ಞೂ ಇನ್ನೇನು ಓಯ್ ಒಂದಿಟ್ಟು ಗಣೇಶ ನಿಕ್ಕಿ ಒಂದಿಟ್ಟು ಗಂಟೆ ಅಲ್ಲಾಡ್ಸೋದೇ ಇರೋದು. ಹ್ಞೂ ಸುಮ್ಕಿರ್ರಿ, ನಾನೆಲ್ಲ ಟೈಮ್ ಸರಿಯಾಗಿ ನಾನು ಕರ್ಕೊಂಡು ಹೋಗ್ತೀನಿ, ಸುಮ್ಮನಿರ್ರಿ, ನಿಮ್ಗೆ ಯಾವಾಗ ಬೇಕು ಸುಮ್ಮನೆ ನನ್ನಿಂದ ಬರ್ರಿ ನೀವು ಅಷ್ಟೇ. ಹ್ಞೂ ಇವಾಗ ಇರಲಿ, ಅದನ್ನ ಹೇಳಿ ಬಂದಿದ್ದೀವಲ್ಲ, ಅದಂತ ಇವಾಗ ಟೆಪ್ತಾಗ ಕಿಕ್ಸಕ್ಕಾಗುತ್ತೆ. ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಿತ್ತ ನೀನಂತೂ ಹೋಗತ್ತ. ನೋಡಿ ನೋಡಿ ಲಸ್ಮಕ್ಕ, ನೋಡಿ ಇಲ್ಲಿ ನೋಡಿ ಎಂತೆಂತವ ಇದೆ ನೋಡಿ. ನವಿಲ್ ಮ್ಯಾಗ ಕುಕ್ಕಣೈತೆ ನೋಡಿ ಗಣೇಶ. ಹಾಂ ನವಿಲ್ ಮ್ಯಾಗ ಕುಕ್ಕಣೈತೆ, ಇಲ್ಲಿ ಕೊನ್ನಿ ಮ್ಯಾಗ ಕುಕ್ಕಣೈತೆ. ಹಾಂ ನೋಡು ಎಂತೆಂತವ ಇದಾವೆ ನೋಡಿ. ನವಿಲ್ ನೋಡಿ ಎಂತ ಹಸಿರಕ್ಕದ್ನ ಹೆಂಗ್ ಮಾಡಿರ್ತಾರೆ, ಇಂಥವೆಲ್ಲ ನೋಡಬೇಕು. ಹಾಂ ನೀವು ಯಾಕೆ ನೋಡ್ತೀರಾ? ನಮ್ಮ ಕೈಲಂತೂ ಮಾಡೋಕ್ಕಾಗಲ್ಲ ಇಂಥವೆಲ್ಲನ. ಮಾಡಿರೋ ಕಲಾವಿದ್ರು ನಾನು ನೋಡ್ಬೇಕಣಿ. ನೋಡಿ ಹೆಂಗ್ ಮಾಡ್ಯವ್ರ ಹಂಗೇನೆ. ಏ ಮಾಡ್ತಾರಮ್ಮ ಗಣೇಶನ್ನೇನು ಎಂತ ಬೇಕಾದ್ರೂ ಮಾಡ್ತಾರೆ, ಎಂತೆಂಥ ಕಲಾವಿದ್ರ ಇದಾರೆ ಮಾಡ್ತಾರಮ್ಮ. ಹ್ಞೂ ನೋಡಿ ಅಲ್ಲಿ ಓಡ್ ದೊಡ್ಡದೈತೆ ನೋಡಿ ಗಣೇಶ, ರಾಮ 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 ಏಡ್ ದೊಡ್ಡದೈತೆ, ಎಂತ ಇಂಥವಿದಾವೆ. ಅದಕ್ಕೆ ಮತ್ತೆ ನೋಡಬೇಕು, ಕಣ್ಣು ತುಂಬಾದ್ರೂ ನೋಡ್ಬೇಕೆಲ್ಲ. ಕೈ ಮುಗಿರಿ ಗಣೇಶ ಒಳ್ಳೇದು ಮಾಡ್ಲಪ್ಪ ಅಂತ ಕೈ ಮುಗಿರಿ, ನಮ್ಗೆ ಅದೇ ಸಾಕು. ಇಂಥ ದೊಡ್ಡ ದೊಡ್ಡವೆಲ್ಲ ಬೇಡ, ಸಾಕು ಇವೆಲ್ಲ ಸ್ಯಾನ ರೇಟು ಸಾಕು. ಅದೊಂದು ಹತ್ತು ಸಾವಿರ ರೂಪಾಯಿದೊಂದು. ಹ್ಞೂ ಸಾಕು ಹತ್ತು ಸಾವಿರ ಅಂತ ಹೇಳವ್ರಲ್ಲ, ಹತ್ತು ಸಾವಿರ ನೀವು ಕೊಟ್ಟಿರೋ ದುಡ್ಡೆಲ್ಲ ನಾನು ಗಣೇಶ್ಗೆ ಆಗುತ್ತೆ. ಇನ್ನು ನಾನು ಬೇರೆ ಖರ್ಚೆಲ್ಲ ನನ್ನೇನೆ. ಹ್ಞೂ ನಾನೇನು ತಲೆ ಕೆಡಿಸ್ಕೊಂಬಲ್ಲ, ನಾನು ಖರ್ಚು ಮಾಡಾಳಿದ್ದಂಗೆ ನೀವು ಯಾಕೆ ಹೆದರ್ಕೊಂತೀರ? ನಾನೆಲ್ಲ ಏಟನಾಗ್ಲಿ ನಾನೆಲ್ಲ ಮಾಡ್ತೀನಿ. ನೋಡಂಗೆ ನೋಡಿ ನೋಡಂಗೆ ನಿಂತ್ಕೊಂಡಿರೋ ಗಣೇಶ ಐತೆ ಅಲ್ಲಿ ನೋಡಿ, ಹಿಂದೆ ಎಂತೆಂಥವ ಇದಾವೆ ಅದ್ರಿಂದ ನೋಡು ಲಸ್ಮಕ್ಕ. ಒಬ್ಬೊಬ್ಬ ಎಂತೆಂಥ ಗಣೇಶನ್ ಮಾಡ್ಯಾರೆ ತಾಯಿ, ಇನ್ನೆಲ್ಲ ಹೆಂಗೆ ಮಾಡಿದ್ದಾರೋ ಮಂಗಾಗುತ್ತೆ ಕಡೆ. ಹ್ಞೂ ನೋಡ್ಬೇಕಿಂತವೆಲ್ಲನ, ನಮ್ಮ ಕೈಲಂತೂ ಆಗಲ್ವಲ್ಲ. ಎಂತೆಂಥ ಕಲಾವಿದ್ರ ಇದ್ದಾರೆ, ಎಂತೆಂಥ ತಲ್ಗಾರ ಇದ್ದಾರೆ ಅಂತ ನೋಡಬೇಕು. ಹ್ಞೂ ನೋಡಮ್ ನೀನು. ಹ್ಞೂ ನಮ್ಗೊಟ್ಟು ಗೊತ್ತಾಗುತ್ತೆ ಅಮ್ಮ, ನಮಗೆ ಮನೆ ಕಡೆಗೆ ದಿಗ್ಲು, ನಿಮ್ಗೆ ಯಾಕೆ ದಿಗ್ಲಿಲ್ಲ ನೋಡಿ ಬರ್ರಿ ಅಂತೆ ಸುಮ್ಮನೆ ಅಪ್ಪನ ತಗೊಂಡೋಗಿದ್ರೆ ಆಗಿತ್ತತ್ತ.
ಅಕ್ಕ ನೋಡಿದ್ರಾ ಯಾವಾದರೂ ಇಲ್ಲಿ ಯಾವುದಾದ್ರೂ ಸೆಲೆಕ್ಟ್ ಮಾಡಿದ್ರಾ?
ಅಣ್ಣ ಬ್ಯಾಡ, ಅದನ್ನೇನಿ ಅಲ್ಲಿ ಟೆಂಪ್ತ ಕಿಡಿಸ್ಬಿಡು. ಹ್ಞೂ ಅದನ್ನೇ ತಗೊಂಡು ಹೋಗ್ತೀವಿ. ಅದೇ ಇರಲಿ, ನಾ ಸುಮ್ಮನೆ ನೋಡೋಣ ಅಂತ ಬಂದ್ವಿ, ಅದನ್ನೇ ಟೆಂಪ್ತ ಕಿಕ್ಕಿಸ್ಬಿಡು. ಹ್ಞೂ ಟೆಂಪ್ತ ಕಿಕ್ಬಿಡು,
ಸರಿ ಅಕ್ಕ ಆಯಿತು.
ಹಿಡಿದು ಬಿಡು, ಟೆಂಪ್ತಕ್ಕೆ ಬಂದು ದುಡ್ಡು ಕೊಟ್ಬಿಡ್ತೀನಿ. ಅಲ್ಲ ಹತ್ತು ಸಾವಿರ ರೂಪಾಯಿ ದುಡ್ಡು ಎಣಿಸ್ಕೊಂಬಕ್ಕಿಲ್ಲಿ. ಅಗಳೇ ಅಗಳೇ ನನ್ನ ಪರ್ಸ್ ಏನಾಯ್ತು ಲಸ್ಮಕ್ಕ ಕೈಯಾಗಿದ್ದಿದ್ದು? ಅಗಳೇ ಪರ್ಸ್ ಹಿಡ್ಕೊಂಬಂದಿದ್ದೆ ಕಣೆ, ಅದೇನಾತ ಅಂತ ಗೊತ್ತಿಲ್ಲ ಲಸ್ಮಕ್ಕ, ಏನಾತೆ? ಅಗಳೇ ಈಗ ಒಳ್ಳೆ ಸ್ಯಾನಕ್ಕ ತಮ್ಮ. ಅಯ್ಯ ದೇವ್ರಿ, ಅಲ್ಲ ಪರ್ಸ್ ನಿನ್ ಕೈಯಾಗೆ ಇಟ್ಕೊಂಡಿದ್ದಲ್ಲ, ಥೋ ಮಾತು ಮಾತಾಡ್ತಾ ಎಲ್ಲಿ ಬಿಟ್ಟೆ ಹೋಗತ್ತಾ? ಅಯ್ಯೋ ದೇವ್ರಿ, ಥೋ ಬರೇ ಹಿಂಗೆ ಕಣ್ತಾಯಿ. ಅಲ್ಲ ನೀನ್ ಎಂತ ದುಡ್ಡು ತಂದಳು ಗಣೇಶನ್ ದುಡ್ಡ ಅಚ್ಚಕಟ್ಟಾಗಿ ಇಟ್ಕೋಬೇಕಾ? ಪರ್ಸ ಕೈಯಾಗ ಇಟ್ಕೊಂಡಿದ್ದಲ್ಲ ಏನಾತು? ಆ ನಾವು ನೋಡ್ಲಿಲ್ಲಮ್ಮ.
ಅಯ್ಯೋ ದೇವ್ರಿ, ನನ್ನ ಕೈಗಾನ ಕೊಟ್ಟಿದ್ ನೆಟ್ ಹಿಡ್ಕೊಂತಿದ್ದೆ, ಸುಮ್ಮನೆ ಮಾತಾಡ್ಕೊಂಡು ಎಲ್ಲಿ ಬಿಟ್ಟು ಬಂದ ಏನ? ಅಯ್ಯೋ ದೇವ್ರಿ, ಅಯ್ಯಪ್ಪ ಅಲ್ಲಿ ಟೆಂಪ ಕಿಕ್ಕು ಸ್ಥಳೋಡಲ್ ಗಣೇಶನ್ನ ಇವ ದುಡ್ಡು ಕೊಡ್ಬೇಕು. ಹ್ಞೂ ಕಣೆ ತೋ ಯಪ್ಪ, ಅದ್ರಾಗ ಹದಿನೈದು ಸಾವಿರ ರೂಪಾಯಿ ದುಡ್ಡಿತ್ತು ರಾಮ ದೇವ್ರಿ ಹೋಗತ್ತ. ಅಯ್ಯೋ ದೇವ್ರಿ, ಪರ್ಸು ನನ್ನ ಕೈಯಾಗೆ ಇತ್ತು ತೋ. ನಾನು ಮಾತಾಡ್ತಾ ನಾನು ಬುಗ್ಲಿ ನಾನು. ಹ್ಞೂ ನನಗೆ ಗೊತ್ತಾಗಲ್ಲ ಒಂದಿಟ್ಟು ಎಲ್ಲ ನಾನು ಮರ್ತು ಬಿಡ್ತೀನಿ. ನನ್ನ ಕೈಯಾಗ ಆ ಥರ ಇಟ್ಕೊಂಡ್ರೆ ಮಾತಾಡ್ತಾ ಮಾತಾಡ್ತಾ ಅದೇ ಬಿಟ್ಟು ಬರ್ತೀನಿ ಹೋಗತ್ತ. ಅಯ್ಯೋ ಶಿವನೇ, ನಾನು ಲಸ್ಮಕ್ಕನ ಕೈಗಾನ ಕೊಡ್ಲಿಲ್ಲ. ಅಯ್ಯೋ ದೇವ್ರಿ, ಇವಾಗ ಅಯ್ಯಪ್ಪ ಬತ್ತಾನೇನೋ ದುಡ್ಡು ಕೊಡು ಅಂತಾನೇನೋ ಗಣೇಶಂದ. ಅಯ್ಯೋ ದೇವ್ರಿ, ಗಣೇಶನ್ ತಗೊಂಡೋಗಿ ದುಡ್ಡು ಬೇಕಲ್ಲಿ.
ಅಕ್ಕ ಟೆಂಪದಲ್ಲಿ ಇಡಿಸ್ಬಿಟ್ವಿ, ದುಡ್ಡು ಕೊಡಿ, ಅಮೌಂಟ್ ಕೊಡಿ ಹತ್ತು ಸಾವಿರ ರೂಪಾಯಿ.
ಎಣ ತಡಿ ಕೊಡ್ತೀವಿ ಒಂದ್ ಕ್ಷಣ ತಡಿ, ನಾವು ಆಮೇಲೆ ಕೊಡ್ತೀವಿ ತಡಿ.
ಅಕ್ಕ ಟೆಂಪದಲ್ಲಿ ಆಲೇ ನಮ್ಮ ಹುಡುಗರ ಹತ್ರ ಇಟ್ಸ್ಬಿಟ್ಟಿದ್ದೀನಿ, ಕೊಡಿ ಬೇಗ. ನಾವು ಇನ್ನು ಬೇರೆ ಬೇರೆ ಅಲ್ಲಿ ವ್ಯಾಪಾರ ಮಾಡೋಕೆ ನಮಗೆ ಜನ ಬರ್ತಾ ಇರ್ತಾರೆ, ಹೋಗ್ತಿರ್ತೀವಿ, ಕೊಡಿ
ಅಣ್ಣ ತಡಿ ಅಣ್ಣ, ಕೊಟ್ಟೋಗ್ತೀವಿ ತಡಿ, ಇನ್ನೊಂದು ಐದು ನಿಮಿಷ ಇಲ್ಲೆಲ್ಲೇ ಪರ್ಸ್ ಇಲ್ಲೆಲ್ಲ ಬಿಟ್ಟು ಬಂದವಳೆ, ಕೊಡ್ತೀವಿ ತಡಿ ಅಣ್ಣ.
ಬೇಗ ಕೊಟ್ಬಿಡಿ ಅಕ್ಕ, ನಮಗೆ ಜನ ಬರ್ತಾರೆ, ನಾವು ನಿಮ್ಮನ್ನೊಬ್ರನ್ನೇ ನೋಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ, ಇನ್ನು ಜನ ಬರ್ತಾ ಇರ್ತಾರೆ.
ಅಣ್ಣ ನಾವೇ ನಿನ್ ತಗೊಂಡೋಗಲ್ ಗಣೇಶನ್ ಸುಮ್ಮನಿರು, ಕೊಟ್ಟೋಗ್ತೀವಿ ಏನು. ಅಯ್ಯೋ ಲಸ್ಮಕ್ಕ, ಇವಾಗ ಹಂಗೆ ಮಾಡೋನಿ, ಗಣೇಶಗೆ ದುಡ್ಡು ಕೊಡ್ಬೇಕಲ್ಲ. ಅಯ್ಯೋ ದೇವ್ರೆ, ಹದಿನೈದು ಸಾವಿರ ರೂಪಾಯಿ ದುಡ್ಡು ಕಳಿಕೆಣ್ಣಲ್ಲಿ ಪರ್ಸ್ ಕೈಯಾಗ ಇಟ್ಕೊಂಡಿದ್ದೆ, ಎಲ್ಲಿ ಬಿಟ್ಟು ಬಂದ್ನೋ ಏನು. ಅಯ್ಯೋ ದೇವ್ರೆ, ಅಗಳೇ ಅಲ್ಲೆಲ್ಲ ಮಾತಾಡ್ತಿದ್ವಲ್ಲ, ಅಲ್ಲೆಲ್ಲ ಬಿಟ್ಟು ಬಂದಿದ್ವಿ ನಮ್ಮ. ಅಯ್ಯೋ ದೇವ್ರೆ ಹೋಗತ್ತ. ಅದೇ ಅಲ್ಲೆಲ್ಲ ಮಿಂಚುನು ಪಿ ಪಿ ಪಿನ್ನ ಅದೇ ಆತ ತಾಂತಿದ್ವಲ್ಲ, ಅಲ್ಲೇ ಒಂದು ಬಿಟ್ಟು ಬಂದ್ವೇನಿ ಲಸ್ಮಕ್ಕ. ಹ್ಞೂ ಹೋಗತ್ತ ಬೊಗ್ಲಿ ನೀನು. ಹ್ಞೂ ಅದೇ ಅಲ್ಲಿ ಪಿ ಪಿನೂ ಅವಕ್ಕೆ ಮಿಂಚು ಯಾವ್ದು ಹತ್ರ ತಕೊಂತಿದ್ವಲ್ಲ, ಅಲ್ಲಿ ದುಡ್ಡು ಕೊಟ್ಟಲ್ಲ, ಅಲ್ಲೇ ಬಿಟ್ಟು ಬಂದೇನೋ ಪರ್ಸ. ಹೋಗತ್ತ, ಅವ್ರು ಕೊಡ್ತಾರೆ ಇವಾಗ. ಹಾಂ ಅಯ್ಯೋ ನನ್ನ ತಾಯಿ, ನೀನೇನೆ ತಾಯಿ ನೀನು ನಿಂತಾಳಾಗಿದ್ಯೋ ಹೋಗತ್ತ. ಹ್ಞೂ ಕರ್ಕೊಂಬಂದತ್ತ ನಿಮ್ಮ ಜೊತೆ ನಿನ್ನ ಜೊತೆ ಬಂದಿತ್ತು ನಮ್ಗೆ ಅರ್ಧತ್ತ ದುಡ್ಡು ಕುಡ್ಕಿದ್ದೆಲ್ಲ ಇವಾಗ ಕಾಳು ನೀಗ್ಲಿಕ್ತೆ. ಹ್ಞೂ ನಾವು ಹೇಳ್ತೀವಿ ಸುಮ್ಮನೆ ಮಾತಾಡ್ಬೇಡ, ಸುಮ್ಮನೆ ನಡೀತಾಯಿ ಅಂತ. ಮಾತಾಡೋದಿಲ್ಲ ಎಲ್ಲಿ ಬಿಟ್ಟ ಏನೋ, ಬರೀ ಮಾತೊಂದು ಮುಂದಾಗ್ತಾವ ನಿನಗೆ. ಜವಾಬ್ದಾರಿ ಎಂಬುದಿಲ್ಲ, ನೀವು ಒಂದು ಈಟುನು ಎತ್ತರಿಕೆ ಎಂಬುದಿಲ್ಲ ಮಾತು. ಹ್ಞೂ ಅಲ್ಲ ನಾವು ಕೊಂಡ್ರಸ್ಬಿಡ್ತೀವಿ, ಗಣೇಶ ತಂದು ಬಿಡ್ತೀವಿ, ನಾನೇ ಎಲ್ಲ ಮಾಡ್ತಿರೋದು ಅಂತ ಹೇಳಿ ಅವ್ರ ತಾಗೂ ಹೇಳ್ತಿದ್ದೆ ಅಂಗಡಿಯರ್ ತಾಗಿ. ಅದೆಲ್ಲ ಹೇಳ್ಕೊಂಡು ಎಲ್ಲಿ ಬಿಟ್ಟು ಬಂದ ಏನು, ಹ್ಞೂ ನಾನೇ ಕುಂಡ್ರಸೋದು ನಮ್ಮ ಕೇರಿಗೆ ಅಂತ ಹೇಳ್ತಿದ್ದೆ ಹೋಗತ್ತ. ಹ್ಞೂ ಅವ್ರ ತಾಗೆಲ್ಲ ಏನು ನೀನು ಬಿಲ್ಡಪ್ ಕೊಡೋದು, ಸುಮ್ಮನೆ ಬರಬೇಕಾಗಿತ್ತು ನೀನು. ಹ್ಞೂ ಬಿಲ್ಡಪ್ ಕೊಡ್ತಾ ಎಲ್ಲಿ ಬಿಟ್ಟು ಬಂದ ಏನ, ನೀನು ಬಿಲ್ಡಪ್ ಕೊಡೋದೇ ಒಂದು ಸರಿ ಆಗುತ್ತೆ. ದುಡ್ಡು ಕಾಸು ಪರ್ಸು ಇಂಥವೆಲ್ಲ ಜಾಪಾನ್ದಾಗ ಇಟ್ಟಬೇಕು ಅಮ್ಮಂಗಾಗಲ್ಲ. ಹ್ಞೂ ಹೇಳ್ಕೆ ಮನೆ ಒಂದು ದೊಡ್ಡದಾಗುತ್ತೆ ನಿನಗೆ. ಹ್ಞೂ ಕಣೆ ಹ್ಞೂ ಕಣೆ, ಅಲ್ಲೇ ಕಣೆ ಬಿಟ್ಟಿರೋದು. ನಾನು ಮಾತಾಡ್ತಿದ್ನಲ್ಲ ಅವಾಗ ಅಲ್ಲೇ ಬಿಟ್ಟು ಬಂದೆ ನೀವು. ಅಯ್ಯೋ ದೇವ್ರೆ, ತಡಿಯಲ್ಲ ಮಕ್ಕ ನೋಡ್ಕೊಂಬತ್ತೀನಿ ತಡಿಯ ಹೋಗಿ. ಗಣೇಶನ್ ತರಕಂತ ಬಂದಿದ್ವಿ, ನೆನ್ನೆ ಸತ ನನ್ನ ಕಣಂಬಂದ್ರೆ ಏ ನಾಳೆಗೆ ತರ್ಬೋದು ಅಂತ ಅಂದ್ಲು. ಹ್ಞೂ ನಾಳೆಗೆ ಜನ ಕಮ್ಮಿ ಇರ್ತಾರೆ ಅಂತ ಹೇಳಿ ನಾಳೆಗೆಲ್ಲ ತಾಂಡ್ ಬಿಟ್ಟಿರ್ತಾರ, ಕಡಿಮೆ ಕೊಡ್ತಾರೆ ಅಂತ ಹೇಳಿದ್ಲು. ಹ್ಞೂ ಇವತ್ತು ಕರ್ಕೊಂಬಂದ್ವಿ. ಅಲ್ಲಿ ಪಿಂಚುನು ಪಿ ಪಿ ಎಲ್ಲ ತಾಮಕ್ ಹೋಗಿದ್ವಿ. ಅಲ್ಲಿ ಅಂಗಡಿ ತಗ ಹ್ಞೂ ಕಣ ನಾವು ದೊಡ್ಡ ಗಣಪತಿ ತಗೊಂಡು ಹೋಗ್ತೀವಿ, ನಾನೇ ಎಲ್ಲ ಕುಂಡ್ರಿಸ್ತಿರೋದು ಅಂತ ಇಲ್ಲಿ ಅಂಗಡಿ ತಗೋ ಬಿಲ್ಡಪ್ ಕೊಡ್ತಾ ಎಲ್ಲಿ ಪರ್ಸ್ ಬಿಟ್ಟು ಬಂದ್ಲ ಏನೋ, ಕೈಯಾಗ ಒಂದು ಪರ್ಸ್ ಹಿಡ್ಕೊಂಬಂದಿದ್ಲು. ದುಡ್ಡು ಕಳಕೊಂಡವಳು ಇವಾಗ ಗಣಪತಿ ತರಕ್ ಬಂದು ನಮ್ಗೊಳ್ಳೆ ಇದೊಳ್ಳೆ ಗ್ರಾಸರ್ ಆತೊಮ್ಮಂಗಾಗಿತ್ತು ಹೋಗತ್ತೆ. ಸುಮ್ಮನೆ ತಾಮನ್ ಕಣಂಬಂದ್ರೆ ಇಲ್ಲೆಲ್ಲ ನೋಡಕ್ಕಂತ ಕರ್ಕೊಂಬಂದ್ಲು. ಏ ಹೋಗು ಬೋಸ ಹೊಸಲ್ಲ, ಎಲ್ಲೋದ್ರು ಬಿಲ್ಡಪ್ ಕೊಟ್ಕೊಂಡು ಅದು ಯಾತು ಏನು ಮಾ ಗೊತ್ತೇ ಆಗಲ್ಲ. ಹಂಗೆ ಪರ್ಸ್ ಎಲ್ಲಿ ಬಿಡ್ತನ ನಾನು, ಅವಳು ಯಾತಿಲ್ಲ, ಅವಳು ಹೇಳ್ಕೆ ಬಂದೆ ಒಂದು ಸಿರಿ ಆಗುತ್ತೆ ಅವಳಿಗೆ. ಹ್ಞೂ ಏನು ಮಾಡ, ಎಲ್ಲೋತ ಏನೋ ದುಡ್ಡಿನ ಸಿಗುತ್ತಾ ಇಲ್ಲ, ವಾಲೆ ಟೈಮ್ ತಕ್ಕಿಡ್ದವು ಗಣೇಶನ ಏನು ಮಾಡೋದು ಮಂಗಾಗೈತೆ ಹೋಗತ್ತ. ಹ್ಞೂ ಯಪ್ಪ ದುಡ್ಡು ಸಿಗುತ್ತೋ ಇಲ್ವೋ ಮಂಗಾಗೈತಿ.
ನೋಡ್ತಾ ಇರಿ, ಇನ್ನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.